ಒಂದ್ಸರಿ ಸ್ಲೋಗನ್ ಕೂಗಿ, ಇಂಕ್ವಿಲಾಬ್ ಇಂಕ್ವಿಲಾಬ್! ರೈತರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಸರ್ಕಾರಕ್ಕೆ, ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಸರ್ಕಾರಕ್ಕೆ, ಹಕ್ಕುಪತ್ರ ವಜಾ ಮಾಡಿರುವ ಸರ್ಕಾರಕ್ಕೆ, ಪಹಣಿ ದಾಖಲೆ ವಜಾ ಮಾಡುತ್ತಿರುವ ಸರ್ಕಾರಕ್ಕೆ, ನರಸತ್ತ ಜಿಲ್ಲೆಯ ಶಾಸಕರಿಗೆ, ಜಿಲ್ಲೆಯ ನರಸತ್ತ ಶಾಸಕರಿಗೆ, ನರಸತ್ತ ಸಂಸದರಿಗೆ, ನರಸತ್ತ ಮಂತ್ರಿಗಳಿಗೆ, ಮಾತು ಕೊಟ್ಟು shivamogga ಜಿಲ್ಲೆಯ ರೈತರ ಕೆಲಸ ಮಾಡದ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಯ ರೈತ ವಿರೋಧಿ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಯ ರೈತ ವಿರೋಧಿ ಅಧಿಕಾರಿಗಳಿಗೆ, ಕಾರ್ಯಾಂಗಕ್ಕೆ, ರೈತರಿಗೆ ನ್ಯಾಯ ಕೊಡದ ಕಾರ್ಯಾಂಗಕ್ಕೆ, ರೈತರಿಗೆ ನ್ಯಾಯ ಕೊಡದ ನ್ಯಾಯಾಂಗಕ್ಕೆ. ಇತ್ತೀಚೆಗೆ shivamogga ಜಿಲ್ಲೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಬಂದಾಗ ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು ಅಂದ್ರೆ, ರಾಜ್ಯದಲ್ಲೇ ಭೂಮಿ ಹಕ್ಕಿನ ಸಮಸ್ಯೆ ಜಾಸ್ತಿ ಇರೋದು shivamogga ಜಿಲ್ಲೆಯಲ್ಲಿ. ಕಂದಾಯ ಇಲಾಖೆ ಹಕ್ಕುಪತ್ರ ಕೊಟ್ಟಿದ್ದನ್ನು ಸಹ ಅರಣ್ಯ ಇಲಾಖೆ ನಮ್ದು ಅಂತ ಹೇಳ್ತಿದೆ. ಇದು ನನ್ನ ಹತ್ರನೂ ಬಗೆಹರಿಸಕ್ಕೆ ಅಸಾಧ್ಯ, ಮುಖ್ಯಮಂತ್ರಿಗಳ ಸಮಸ್ಯೆ ಬಗೆಹರಿಸಬೇಕು ಅಂತ ಕಳೆದ 6 ತಿಂಗಳಿಂದ ಹೇಳೋದ್ರು. ಕೃಷ್ಣ ಬೈರೇಗೌಡರು ನಮ್ಮ ಎದುರಿಗೆ ಹೇಳಿ ಶಿವಮೊಗ್ಗದಲ್ಲಿ ಹೇಳಿದ್ದು ತುಂಗಾ ನದಿ ನೀರಲ್ಲಿ ತೀರೋಗ್ಬಿಡ್ತು, ತೇಲೋಗ್ಬಿಡ್ತು. ಸಿದ್ದರಾಮಯ್ಯನವರಿಗೆ ಹೇಳ್ಬೇಕು, ಮುಖ್ಯಮಂತ್ರಿಗಳಿಗೆ, ಕಂದಾಯ ಮಂತ್ರಿ ರಾಜ್ಯದಲ್ಲೇ ದೊಡ್ಡ ಸಮಸ್ಯೆ shivamogga ಜಿಲ್ಲೆಯಲ್ಲಿ ಇದೆ ಅಂದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಗಿತ್ತು. ಆ ಹೇಳಿಕೆಯನ್ನು ನೋಡೋಡಿ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಮುಖ್ಯಮಂತ್ರಿಗೆ ತಿಳಿಸ್ಬೇಕಾಗಿತ್ತು. ಈಗ ಕುಂಚೇನಹಳ್ಳಿಯಲ್ಲಿ 110 ಕುಟುಂಬಗಳಿಗೆ ಕೊಟ್ಟಂತ 200 ಎಕರೆ ಜಮೀನು ಹಕ್ಕುಪತ್ರನ ಪಾಣಿಯನ್ನ ವಜಾ ಮಾಡಿದ್ದಾರೆ AC ಅವರು. DC ಅವರು ರೈತರಿಗೆ ನ್ಯಾಯ ಕೊಡ್ರಿ, ವಜಾ ಮಾಡಬೇಡ್ರಿ ಅಂದ್ರೆ ಅಪೀಲ್ ಹಾಕಿ ಉಸ್ತುವಾರಿ ಸಚಿವರ ಎದುರಿಗೆ ಕೋರ್ಟು ಆದೇಶ ಇದೆ, ಏನು ಮಾಡೋಕ್ಕಾಗಲ್ಲ ಅಂತಾರೆ. ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಕೋರ್ಟ್ ಫೈನಲ್ ಅಲ್ಲ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇದ್ದಂಗೆ ಅದೊಂದು. ನ್ಯಾಯಾಂಗಕ್ಕೆ ವಸ್ತುಸ್ಥಿತಿ ವಿಚಾರನ ಇವತ್ತು ನಮ್ಮ ಜಿಲ್ಲೆಯ ಆಡಳಿತ ಇವತ್ತು ತಿಳಿಸ್ಬೇಕಾಗಿತ್ತು. ಜಿಲ್ಲೆಯಲ್ಲಿ ಕುಂಚೇನಹಳ್ಳಿ ಅವ್ರದ್ದು ಮಾತ್ರ ಅಲ್ಲ, ಸುಮಾರು 25-30 ಸಾವಿರ ಕುಟುಂಬದ ರೈತರ ಹಕ್ಕುಪತ್ರ ವಜಾ ಮಾಡೋಕ್ಕೆ, ಪಾಣಿ ವಜಾ ಮಾಡೋಕ್ಕೆ ಈಗಾಗಲೇ ಅರಣ್ಯ ಇಲಾಖೆಯವರು DC ಅವರಿಗೆ, AC ಅವರಿಗೆ ದೂರನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ವಜಾ ಮಾಡೋ ಪ್ರಕ್ರಿಯೆ ಇವತ್ತು ಆರಂಭ ಆಗಿದೆ. ಅದಕ್ಕೋಸ್ಕರ ಈ ವಿಷಯವನ್ನ ನಮ್ಮ ಜಿಲ್ಲೆಯ ಒಬ್ಬ ಶಾಸಕನು ಗಟ್ಟಿಯಾಗಿ ಮಾತಾಡಿಲ್ಲ.
ಸಂಸದರು ಅವರಪ್ಪ ಮಾಜಿ ಮುಖ್ಯಮಂತ್ರಿ ಚುನಾವಣೆ ಬಂದಾಗ ನಾವು 15 ದಿನದಲ್ಲಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೋಗಿ ಡೆಲ್ಲಿಲಿ ಮನವಿ ಕೊಟ್ಟು ವಾಪಸ್ ಬಂದ್ಬಿಡ್ತಾರೆ. ಚುನಾವಣೆ ಮುಗಿದ ಮೇಲೆ ಮಾತಾಡಲ್ಲ. ಕಾಂಗ್ರೆಸ್ಸು, ಬಿಜೆಪಿ, ದಳ ಇವರೆಲ್ಲ ಪ್ರತಿನಿಧಿಗಳು ಜಿಲ್ಲೆಯಲ್ಲಿ ಅಯೋಗ್ಯರು ಅಂತ ನಾನು ಹೇಳ್ತೇನೆ. ಈ ರೈತರ ವಿರೋಧಿ ಕೆಲಸವನ್ನು ಮಾಡ್ತಿದ್ದಾರೆ. ಈಗಲಾದರೂ ರೈತರ ಸಮಸ್ಯೆ ಬಗ್ಗೆ ಬಾಯಿ ಬಿಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಶಾಸಕರು, ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಗೆ ಘೇರಾವ್ ಮಾಡೋಂಥ ಕೆಲಸವನ್ನು ಮಾಡ್ತೇವೆ. ಮುಖ್ಯಮಂತ್ರಿಗಳು DK Shivakumar ಅವರು ಮಾತು ಕೊಟ್ಟಿದ್ರು ಶಿವಮೊಗ್ಗದಲ್ಲಿ ಒಂದು ವರ್ಷದಿಂದ ಮಧು ಬಂಗಾರಪ್ಪನವ್ರು ಪಾದಯಾತ್ರೆ ಮಾಡಿದಾಗ, ನಮ್ಮ ಸರ್ಕಾರ ಬಂದ್ರೆ ತಕ್ಷಣವೇ ರೈತರ ಸಮಸ್ಯೆ ಬಗೆಹರಿಸ್ತೀವಿ ಅಂತ ನಮ್ಮ ಹತ್ರ ಎಲ್ಲ ವರದಿ ತಗೊಂಡಿದ್ರು, ಮಲೆನಾಡು ರೈತರ ಸಮಸ್ಯೆ ಅಧ್ಯಯನ ಸಮಿತಿ ಅಂತ. ಕೂಡಲೇ ಈಗಲಾದರೂ ಮುಖ್ಯಮಂತ್ರಿಗಳು ಸಭೆ ಕರೆದು ನಮ್ಮ ಮಲೆನಾಡಿನ ರೈತರ ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ದಿದ್ರೆ ಇವತ್ತು ಹಕ್ಕುಪತ್ರವನ್ನ ಹರಿದು ಒಗಾಸಿದೀವಿ ಇಲ್ಲಿ DC office ಎದುರುಗಡೆ. ಮುಂದಿನ ವಾರ 15 ದಿನದಲ್ಲಿ ಈ ಜಿಲ್ಲಾಧಿಕಾರಿ ಕಚೇರಿಗೆ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಬೀಗ ಹಾಕಂತ ಕಾರ್ಯಕ್ರಮನ ಹಾಕೊಳ್ತೀವಿ.